ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಮಾಡಿರುವ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ. ತಿನ್ನೋ ಪದಾರ್ಥಗಳ ಮೇಲೆ ಜಿ ಎಸ್ ಟಿ ಹಾಕಿರುವ ಬ್ಯಾನರ್ ನೀಟಾಗಿ ಕಾಣಿಸ್ಲಿ. ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಜನವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ತಿನ್ನೋ ಪದಾರ್ಥಗಳ ಮೇಲೆ ಜಿ ಎಸ್ ಟಿ ಹಾಕುತ್ತಿರುವ ಬಿಜೆಪಿ ಸರ್ಕಾರಕ್ಕೆ. ಮೋದಿ ಮೋದಿ ಏನ್ ಕೊಟ್ಟ? ಮೋದಿ ಮೋದಿ ಏನ್ ಕೊಟ್ಟ? ಮೋದಿ ಮೋದಿ ಏನ್ ಕೊಟ್ಟ? ಮೋದಿ ಮೋದಿ ಏನ್ ಕೊಟ್ಟ? ಭ್ರಷ್ಟ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಏನ್ ಕೊಟ್ರು? ಭ್ರಷ್ಟ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ. ಮೋದಿ ಮೋದಿ ಏನ್ ಕೊಟ್ರು? ಮೋದಿ ಮೋದಿ ಏನ್ ಕೊಟ್ರು?
ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ
ಮಾಡಿರುವ ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ ಬೇಕಪ್ಪ ಬೇಕು, ಕಾಂಗ್ರೆಸ್ ಸರ್ಕಾರ ಬೇಕಪ್ಪ ಬೇಕು, ಬೇಕಪ್ಪ ಬೇಕು. ಪೆಟ್ರೋಲ್ ಹಾಗೂ ಡೀಸೆಲ್ ಏರಿಕೆ ಮಾಡಿರುವ ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ. Hello Mister Modi, hello Mister Modi, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ.
ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರ ನೇತೃತ್ವದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಹಿರಿಯರೇ, ಮುಖಂಡರೇ, ಕಾರ್ಯಕರ್ತರೇ, ಎಲ್ಲ ನಮ್ಮ ಪಕ್ಷದ ಅಧ್ಯಕ್ಷ ಪದಾಧಿಕಾರಿಗಳೇ, ಪತ್ರಿಕಾ ಮತ್ತು ಮಾಧ್ಯಮ ಸ್ನೇಹಿತರೇ, ಸಾರ್ವಜನಿಕ ಬಂಧುಗಳೇ, ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರಿ, ಇವತ್ತು ಗ್ಯಾಸ್ ಸಿಲಿಂಡರ್ ಬೆಲೆ ದಿನೇ ದಿನೇ ಮೋದಿ ಅವರ ಆಡಳಿತದಲ್ಲಿ ಇವತ್ತು ಹೆಣ್ಮಕ್ಳಿಗೆ ಹೊರೆ ಆಗುವ ರೀತಿಯಲ್ಲಿ ಇವತ್ತು ಸಿಲಿಂಡರ್ ಬೆಲೆ ಹೆಚ್ಚಿಗೆ ಮಾಡ್ತಾ ಇದ್ದಾರೆ. ಪೆಟ್ರೋಲ್ ಡೀಸೆಲ್ ಬೆಲೆ, ಕಚ್ಚಾ ತೈಲದ ಬೆಲೆ ಕಡಿಮೆ ಆದ್ರೂ ಸಹ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಕಡಿಮೆ ಮಾಡದೆ ಇವರು ರೈತರ, ಕೂಲಿ ಕಾರ್ಮಿಕರ, ಬಡವರ ಬಗ್ಗೆ ಕಾಳಜಿ ಇಲ್ಲದೆ ಇವತ್ತು ಬೆಲೆ ಏರಿಕೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಸರ್ಕಾರ, ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಇವತ್ತು ಎಲ್ಲ ವರ್ಗದ ಜನರಿಗೆ ಬದುಕನ್ನು ಕಟ್ಕೋಬೇಕು, ಅವರ ಜೀವನದಲ್ಲಿ ಸಂಸಾರವನ್ನ ನಡೆಸಬೇಕಾದ ಕಷ್ಟ ಇದೆ ಅಂತ ಹೇಳಿ ಇವತ್ತು ಐದು ಪಂಚ ಗ್ಯಾರಂಟಿಗಳನ್ನು ಕೊಟ್ಟು ಇವತ್ತು ಎಲ್ಲ ವರ್ಗದ ಬಡವರ ಪರವಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ನಿಂತಿದೆ.
ಬರ್ತಾರ ನಾವು ಕ್ರಾಸ್ ನಮಸ್ಕಾರ.
ಚಿಕ್ಕಬಳ್ಳಾಪುರ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬಿಜೆಪಿ ವಿರುದ್ಧ, ಕೇಂದ್ರ ಸರ್ಕಾರದ ವಿರುದ್ಧ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ವಿಚಾರ ಏನಂತಂದ್ರೆ, ಈಗಾಗಲೇ ನಮ್ಮ ಕಾಂಗ್ರೆಸ್ ಸರ್ಕಾರ ಇರ್ಬೇಕಾದ್ರೆ ಐನೂರ ಐವತ್ತು ರೂಪಾಯಿ ಇದ್ದಿದ್ದು ಗ್ಯಾಸ್ ಸಿಲಿಂಡರ್ ಬೆಲೆ ಇವತ್ತು ಗಗನಕ್ಕೇರಿಸಿದ್ದಾರೆ. ಹಾಗೆ ನಮ್ಮ ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆ ಆಗ್ಬಿಟ್ಟು ಜನಕ್ಕೆ ಹೊರೆ ಕೇಂದ್ರ ಸರ್ಕಾರದಿಂದ ತುಂಬಾನೇ ಹಾಕ್ಸಿದೆ. ಇದೇನು ನಮ್ಮ ರಾಜ್ಯ ಬಿಜೆಪಿ ಏನು ಸರ್ಕಾರ, ಇವರು ಬಿಜೆಪಿ ಅವರು ಇದ್ದಾರೆ, ಅವರು ಒಂದು ಜನ ಆಕ್ರೋಶ ಅಂತ ಒಂದು ಮಾಡಕ್ ಹೊರಟಿದ್ದಾರೆ. ನಾವು ಅವ್ರಿಗೆ ಒಂದೇ ಹೇಳಕ್ ಬಯಸ್ತೀವಿ, ರಾಜ್ಯ ಬಿಜೆಪಿ ವತಿಯಿಂದ ಕೇಂದ್ರ ಬಿಜೆಪಿ ವಿರುದ್ಧ ಜನಾಕ್ರೋಶ ಅಂದ್ಬಿಟ್ಟು ಒಂದು ಪ್ರತಿಭಟನೆ ಅವ್ರು ಈಗ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ನಾವು ಕಟ್ತಾ ಇರೋದು ಇಡೀ ದೇಶದಲ್ಲೇ ಎರಡನೇ ಟ್ಯಾಕ್ಸ್, ಎರಡನೇ ಜಾಸ್ತಿ ಕಟ್ತಾ ಇರೋದು, ಹೈಯೆಸ್ಟ್ ಟ್ಯಾಕ್ಸ್ ನಾವು ಪೇ ಮಾಡ್ತಾ ಇರೋದು. ಬಟ್ ನಮ್ ರಾಜ್ಯಕ್ಕೆ ಕೊಡ್ತಾ ಇರೋದು ಎಷ್ಟು? ಅದ್ರ ಬಗ್ಗೆ ನೀವು ಬಿಜೆಪಿ ಅವರು ಕೇಳ್ಬೇಕಾಗ್ತದೆ. ಇವತ್ತು ವಿಜಯೇಂದ್ರ ಅವರು ತಮ್ಮ ಅಸ್ತಿತ್ವವನ್ನ ಉಳಿಸ್ಕೊಳ್ಳೋದಕ್ಕೆ, ಯತ್ನಾಳ್ ಅವರು ಫೈರ್ ಬ್ರ್ಯಾಂಡ್ ಅಂತ ಅವ್ರ ಪಕ್ಷದಲ್ಲಿ ಏನಿದ್ರು, ಅವ್ರು ಯಾವಾಗ ಮನೆ ಬಿಟ್ಟು ಈಚೆ ಹೋದ್ರು ಒಂದು ಮನೆ ನೂರ್ ಬಾಗ್ಲಾಗೋಗಿದೆ. ನೂರ್ ಜನ ಲೀಡರ್ಸ್, ನೂರ್ ಜನ ನಾಯಕರಾಗ್ಬಿಟ್ಟಿದ್ದಾರೆ. ನಾನೇ ದೊಡ್ಡ ನಾಯಕ ಅಂತೇಳಿ ಬಿಂಬಿಸ್ಕೊಳ್ಳೋದಕ್ಕೆ ಈ ಒಂದು ಜನಾಕ್ರೋಶ ಯಾತ್ರೆ ಒಂದು ನೆಪ ಮಾತ್ರ. ನಾನು ಲೀಡ್ರು ಅಂತ ಕೇಂದ್ರ ಸರ್ಕಾರದವ್ರಿಗೆ ತೋರ್ಸ್ಕೊಡೋದಕ್ಕೆ ಇವತ್ತು ವಿಜಯೇಂದ್ರ ಅಂಡ್ ಟೀಮ್ ಏನು ಇವತ್ತು ಜನಾಕ್ರೋಶ ಮಾಡ್ತಾ ಇದೆ. ಜನಾಕ್ರೋಶ ಜನರ ಬಗ್ಗೆ ಸಿಂಪತಿಗೋ ಇಲ್ಲ ಕಾಳಜಿಗೋ ಅಲ್ಲ, ಅವನ ಅವರ ಒಂದು ಅಸ್ತಿತ್ವವನ್ನ ಉಳಿಸ್ಕೊಳ್ಳೋದಕ್ಕೆ ಇವತ್ತು ಮಾಡ್ತಾ ಇರೋದು. ದಯವಿಟ್ಟು ನೀವು ನಿಮ್ ಪಕ್ಷನ ಫಸ್ಟ್ ಸಂಘಟನೆ ಮಾಡಿ ಕರೆಕ್ಟ್ ಆಗಿ ಕರ್ಕೊಂಡು ಹೋಗೋದಕ್ಕೆ ನೋಡಿ.
ಕ- ರಾಜ್ಯ ಕ- ಕಾಂಗ್ರೆಸ್ ಸರ್ಕಾರಕ್ಕೆ ಬೆರಳಿಸೋ ನೈತಿಕತೆ ನಿಮ್ಗಿಲ್ಲೇ ಇಲ್ಲ. ಯಾಕಂದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳನ್ನ ಕೊಟ್ಟು ಇವತ್ತವರೆಗೂ ನಿಮ್ಗೆ ದಿಗ್ಭ್ರಾಂತಿ ಆಗಿದೆ. ಇವರು ಯಾವ ಗ್ಯಾರಂಟಿ ನಿಲ್ಸಾಕ್ತಾರೆ, ಈ ಗ್ಯಾರಂಟಿ ನಿಲ್ಸಾಕ್ತಾರೆ, ಒಂದ್ ಆರ್ ತಿಂಗಳಿಗೆ ಇದ್ ನಿಲ್ಸಾಕ್ತಾರೆ ಅನ್ಕೊಂಡು ಪಾಪ ಭ್ರಮೆಯಲ್ಲಿದ್ರು. ಇವತ್ತು ಸಕ್ಸಸ್ಫುಲ್ ಆಗಿ ನಮ್ ಕಾಂಗ್ರೆಸ್ ಪಾರ್ಟಿ ಜೋಡೆತ್ತುಗಳಾದಂತ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು, ಡಿ ಕೆ ಸಾಹೇಬ್ರು ಇವತ್ತು ತುಂಬಾ ಅಚ್ಚುಕಟ್ಟಾಗಿ ಕಾಂಗ್ರೆಸ್ ಸರ್ಕಾರನ ಒಂದು ಗ್ಯಾರಂಟಿ ಸ್ಕೀಮ್ಗಳನ್ನ ನಡ್ಸ್ಕೊಂಡು ಹೋಗ್ತಾ ಇರೋದಕ್ಕೆ ದಿಗ್ಭ್ರಾಂತಿಯಾಗಿ ತೋಚ್ ದಿನ ಇವತ್ತು ಏನೇನೋ ಮಾಡಕ್ ಹೊರಟಿದ್ದಾರೆ. ಅದೆಲ್ಲ ಆಗಲ್ಲ ಸ್ವಾಮಿ. ಯುವ ಕಾಂಗ್ರೆಸ್ ಆಗ್ಬೋದು, ಸೀನಿಯರ್ ಕಾಂಗ್ರೆಸ್ ಆಗ್ಬೋದು, ಗಟ್ಟಿ ಗುಂಡಿಗೆಗಳು ಗಟ್ಟಿಯಾಗಿದ್ದೀವಿ. ನೀವ್ ಏನ್ ಮಾಡಿದ್ರು ನಾವ್ ಟಕ್ಕರ್ ಕೊಡ್ತೀವಿ. ನೀವ್ ಎಲ್ಲೇ ಪ್ರತಿಭಟನೆ ಮಾಡ್ಲಿ, ನಮ್ ಯುವ ಕಾಂಗ್ರೆಸ್ ಸಿದ್ಧವಾಗಿ ಸ್ಟ್ರಾಂಗ್ ಆಗಿರ್ತದೆ. ನಿಮ್ಮ ಒಂದು ಪ್ರತಿಭಟನೆ ಟೊಳ್ಳು ಒಳ್ಳು ಅಂತ ನಾವು ಚಾರ್ಜ್ ಜನಕ್ಕೆ ಸಾರಿ ಸಾರಿ ಹೇಳ್ತೀವಿ.
ಇವತ್ತು ನೀವು ಕಾಂಗ್ರೆಸ್ ಇಂದ ಏನು ಯಾವ ರೀತಿ ಕಾರ್ಯಕ್ರಮ ಮಾಡಿದ್ರು?
ಇವತ್ತು ನಮ್ ಯೂತ್ ಕಾಂಗ್ರೆಸ್ ಇಂದ ಎಲ್ಲ ತಾಲೂಕು ಜಿಲ್ಲೆಗೆ ಸೇರಿರುವಂತ ಎಲ್ಲಾ ತಾಲೂಕಾದ್ಯಂತ ಎಲ್ಲಾ block presidents, assembly president, district general secretaries, secretaries ಎಲ್ಲರೂ ಬಂದು ಈ ಒಂದು ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ನಾವು ಅವ್ರಿಗೆ ಹೇಳೋದೊಂದೇ, ನೀವು ಹೊರೆಯ ಮೇಲೆ ಹೊರೆ ನಮ್ಮ ರಾಜ್ಯದ ಜನತೆ ಕೊಡ್ತಾ ಇದ್ದೀರಾ. ನೀವು ಹೇಳ್ದಂಗೆ ಏನೂ ನಡ್ಕೊಂಡಿಲ್ಲ. ನಮ್ಮ ಕಟ್ಟಿರುವಂತ ಟ್ಯಾಕ್ಸ್ ಹಣನಾದ್ರೂ ನಮ್ಗೆ ಪ್ರಾಪರ್ ಆಗಿ ಕೊಡಿ. ನಾವ್ ಇಲ್ಲಿರೋ ಸಂಸದರಿಗೆ, ಸ್ಥಳೀಯ ಸಂಸದರಿಗೆ ಒತ್ತಾಯ ಮಾಡ್ತೀವಿ, ದಯವಿಟ್ಟು ನೀವು ನಮ್ಮ ಚಿಕ್ಕಬಳ್ಳಾಪುರ ಜನತೆ ಪರವಾಗಿ ಅಲ್ಲಿ ನೀವು ಸಂಸತ್ನಲ್ಲಿ ಒಂದು ಟೇಬಲ್ ಗುದ್ದಿ ನಮ್ಮ ಟ್ಯಾಕ್ಸ್ ಹಣನ ನಮ್ಗೆ ನೀಡಬೇಕು ಅಂತ ತಾವು ಪ್ರತಿಭಟನೆ ಮಾಡ್ಬೇಕೇ ಹೊರತು ಕಾಂಗ್ರೆಸ್ ಸರ್ಕಾರ ಇರೋವರೆಗೂ ರಾಜ್ಯದ ಜನತೆ, ಹೆಣ್ಮಕ್ಳು ವಿಶೇಷವಾಗಿ ಸುಭದ್ರವಾಗಿರ್ತಾರೆ ಅಂತ ಹೇಳಕ್.
ಕಾಂಗ್ರೆಸ್ ವತಿಯಿಂದ ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತು ಕೇಂದ್ರದಲ್ಲಿ ಅಧಿಕಾರ ನಡೆಸ್ತಾ ಇರ್ತಕ್ಕಂತ ಬಿಜೆಪಿ ಸರ್ಕಾರ ಪದೇ ಪದೇ ಗ್ಯಾಸ್ ಬೆಲೆ, ಪೆಟ್ರೋಲ್ ಡೀಸೆಲ್ ಬೆಲೆ, ದಿನನಿತ್ಯ ಉಪಯೋಗಿಸುವಂತ ವಸ್ತುಗಳ ಬೆಲೆ, ವಿಶೇಷವಾಗಿ ರೈತರ ರಸಗೊಬ್ಬರದ ಬೆಲೆಯನ್ನ ಜಾಸ್ತಿ ಮಾಡಿ ಇವತ್ತು ಜನ ವಿರೋಧಿ ಆದಂತಹ ಒಂದು ಕೇಂದ್ರದಲ್ಲಿ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಬಿಜೆಪಿ ಸರ್ಕಾರ ಇದೆ. ಇವತ್ತು ನಮ್ಮ ರಾಜ್ಯದ ಬಿಜೆಪಿ ಅಧ್ಯಕ್ಷರು ಕಾಂಗ್ರೆಸ್ ವಿರುದ್ಧ ಜನಾಕ್ರೋಶ ಅಂತ ಹೋಗ್ತಾ ಇದ್ದಾರೆ. ವಿಜಯೇಂದ್ರ ಅವರೇ, ನೀವು ರಾಷ್ಟ್ರದಲ್ಲಿರ್ತಕ್ಕಂಥ ಬಿಜೆಪಿ ಅನ್ನು ಮೆಪ್ಪಿಸಬೇಕು, ನಾನು ದೊಡ್ಡ ದೊಡ್ಡ ಲೀಡರ್ ಆಗ್ತಾ ಇದ್ದೀನಿ ಅಂತ ತೋರ್ಸ್ಕೋಬೇಕು ಅಂತೇಳಿ ಜನರ ವಿರುದ್ಧವಾಗಿ ನೀವು ಹೋಗ್ತಾ ಇದ್ದೀರಿ. ಇವತ್ತು ಜನಾಕ್ರೋಶ ಯಾತ್ರೆ ಮಾಡ್ಬೇಕಾಗಿರೋದು ನೀವು ಬಿಜೆಪಿ ವಿರುದ್ಧ. ಯಾಕಂದ್ರೆ ಇವತ್ತು ಕೇಂದ್ರದಿಂದ ಇವತ್ತು ರಾಜ್ಯಕ್ಕೆ ಬರ್ಬೇಕಾಗಿರ್ತಕ್ಕಂಥ ತೆರಿಗೆ ಹಣ ಸಮರ್ಪಕವಾಗಿ ಬರ್ತಾ ಇಲ್ಲ. ಅದನ್ನ ತರಿಸೋದ್ರ ವಿರುದ್ಧ ನೀವು ಹೋರಾಟ ಮಾಡಿ. ರೈತರಿಗೆ ಬೆಲೆ ಏರಿಕೆ ಆಗಿರ್ತಕ್ಕಂಥ ರಸಗೊಬ್ಬರದ ಬೆಲೆ ಇಳಿಸೋದ್ರಲ್ಲಿ ನೀವು ಹೋರಾಟ ಮಾಡಿ. ಇವತ್ತು ಏನು ಹೆಣ್ಮಕ್ಳಿಗೆ ಗ್ಯಾಸ್ ಸಿಲಿಂಡರ್ ಬೆಲೆ ಏನ್ ಜಾಸ್ತಿ ಮಾಡಿದ್ರಿ, ಅದನ್ನೇ ಇಳಿಸೋದ್ರ ಬಗ್ಗೆ ನೀವು ಹೋರಾಟ ಮಾಡಿ ಬಿಜೆಪಿ ವಿರುದ್ಧ. ಅದನ್ನ ಬಿಟ್ಟು ನೀವು ಏನೋ ನೀವು ನಾನು ದೊಡ್ಡ ಲೀಡರ್ ಆಗಿದ್ದೀನಿ ಅಂತ ತೋರ್ಸ್ಕೊಳ್ಳೋದಿಕ್ಕೆ ನೀವು ಇವತ್ತು ಈ ತರ ಹೋಗ್ತಾ ಇರೋದು ಅಷ್ಟು ಸಮಂಜಸ ಅಲ್ಲ. ಇದು ಈ ರಾಜ್ಯದ ಜನ ಒಪ್ಪೋದಿಲ್ಲ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚುನಾವಣೆಗೆ ಮೊದಲು ನಮ್ಮ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಪಕ್ಷ ಇವತ್ತು ಏನ್ ಮಾತು ಕೊಟ್ಟಿತ್ತೋ ಅದರಂತೆ ಇವತ್ತು ನಡ್ಕೊಂಡು ಐದು ಪಂಚ ಗ್ಯಾರಂಟಿಗಳನ್ನ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತು ಸಮರ್ಪಕವಾಗಿ ಎಲ್ಲಾ ವರ್ಗದ ಜನರಿಗೆ ಕೊಡ್ತಾ ಇದೆ. ಇವರು ಬಡವರ ಬದುಕನ್ನು ಕಟ್ಕೋ ಕಟ್ಕೋಬೇಕು, ಅವರು ನೆಮ್ಮದಿಯಾಗಿ ಜೀವನ ಮಾಡಬೇಕು, ಅವ್ರು ಮೂರೊತ್ತು ಊಟ ಮಾಡಬೇಕು ಅಂತ ಹೇಳಿ ಇವತ್ತು ಅನ್ನಭಾಗ್ಯ ಯೋಜನೆ ತಂದು ಪ್ರತಿಯೊಬ್ಬರಿಗೂ ತಲಾ ಹತ್ತು ಕೆಜಿ ಅಕ್ಕಿ ಕೊಡುವಂತ ಕೆಲಸ ಆಗಿದೆ. ನೀವು ಅದರಲ್ಲೂ ರಾಜಕಾರಣ ಮಾಡಕ್ ಹೋದ್ರೆ ಅಕ್ಕಿ ಕೊಡದೆ, ಆದ್ರೆ ಈಗ ಮೊನ್ನೆ ಫೆಬ್ರವರಿಯಿಂದ ಹತ್ತು ಕೆಜಿ ಅಕ್ಕಿಯನ್ನ ಕೊಡುವಂತ ವ್ಯವಸ್ಥೆ ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ. ಜೊತೆಯಲ್ಲಿ ಪ್ರತಿ ಹೆಣ್ಣು ಮಕ್ಕಳಿಗೂ ಮನೆಯಲ್ಲಿರ್ತಕ್ಕಂಥ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿಯನ್ನ ಇವತ್ತು ಕೊಟ್ಟು ಇವತ್ತು ಬಡವರ ಒಂದು ಬದುಕು ಕಟ್ಕೊಳ್ಳೋದಿಕ್ಕೆ ಕಾಂಗ್ರೆಸ್ ಸರ್ಕಾರ ನೆರವಾಗಿದೆ. ಅಂತದನ್ನು ನೋಡಿ ನೀವು ಸಹಿಸದೆ ಇವತ್ತು ಜನಾಕ್ರೋಶ ಯಾತ್ರೆಗೆ ಹೋಗಿದ್ದೀರಿ. ಇದನ್ನು ಬಿಟ್ಟು ನೀವು ಕೇಂದ್ರದ ವಿರುದ್ಧ ಹೋರಾಟ ಮಾಡಿ, ನಮ್ಮ ರಾಜ್ಯಕ್ಕೆ ಬರ್ಬೇಕಾಗಿರ್ತಕ್ಕಂಥ ತೆರಿಗೆ ಪಾಲನ್ನು ಕೊಡಿಸೋದ್ರ ವಿರುದ್ಧ ಹೋರಾಟ ಮಾಡಿ, ಆವಾಗ ಜನ ನಿಮ್ಮನ್ನು ಮೆಚ್ತಾರೆ. ಅದನ್ನು ಬಿಟ್ಟು ಸುಲಭ ರಾಜಕಾರಣಕ್ಕೆ ಹೋದ್ರೆ ಮುಂದೆ ಸಹ ಜನ ನಿಮ್ಗೆ ಬುದ್ಧಿ ಕಲಿಸ್ತಾರೆ ಅಂತ ತಮ್ಮ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೇನೆ.